ಚಾಮರಾಜಪೇಟೆ ಹಸುವಿನ ಕೆಚ್ಚಲು ಕುಯ್ದಂತ ಘಟನೆ ಇನ್ನು ಮರೆಮಾಚಕ್ ಮುಂಚೆನೆ ಹೊನ್ನಾವರದಲ್ಲಿ ಕೂಡ ಹಸುವಿನ ಕರುವನ್ನ ಕಟ್ ಮಾಡಿರುವಂತದ್ದು ಒಂದ್ ರೀತಿ ಕರ್ನಾಟಕದಲ್ಲಿ ಗೋವಿಗಳಿಗೆ ರಕ್ಷಣೆ ಇಲ್ಲ, ಗೋಮಾತೆಗೆ ರಕ್ಷಣೆ ಇಲ್ಲ, ಪುಣ್ಯಕೋಟಿಗೆ ರಕ್ಷಣೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಆಗ್ತಾ ಇದೆ. ಸರ್ಕಾರಕ್ಕೆ ಇದು ಯಾವ ಕಿವುಡ ಸರ್ಕಾರ ಆಗಿದೆ, ಕಿವುಡ್ರು ಕಣ್ಣಿಲ್ದ ಸರ್ಕಾರ ಇದು. ಇಷ್ಟೊಂದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ರು ಕೂಡ ಈ ಸರ್ಕಾರ ಮತ್ತೆ ಏನೋ ದೊಡ್ಡದಾಗಿ ಆ ಸಮಾವೇಶ ಬೇರೆ ಮಾಡ್ತಾ ಇದೆ, ಏನೋ ಗಾಂಧಿಯ ನೆನಪುಗಳಂತ. ಇದು ಡೂಪ್ಲಿಕೇಟ್ ಕಾಂಗ್ರೆಸ್ಸಿನ ಗಾಂಧಿ, ಇದು ಡೂಪ್ಲಿಕೇಟ್. ಆ ಗಾಂಧಿ ಒರಿಜಿನಲ್ ಅವರು. ಇಲ್ಲಿ ಇವರು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲ ಡೂಪ್ಲಿಕೇಟ್ ಗಾಂಧಿ. ಇದು ಈ ಡೂಪ್ಲಿಕೇಟ್ ಗಾಂಧಿಗಳ ಸಮಾವೇಶ. ಸ್ವಾತಂತ್ರ್ಯ ತಂದಿದ್ದು ಆ ಗಾಂಧಿ. ಇವರ ಯಾರು ಈ ಈ ಈಗಿರುವಂತ ಕಾಂಗ್ರೆಸ್ ಅವರು ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಾಗಿದ್ದಾರೆ? ಸೋನಿಯಾ ಗಾಂಧಿ ಮಾಡಿದಾರ? ಅವ್ರು ಇಟಲಿ ಇಟಲಿಯಲ್ಲಿದ್ರು. ರಾಹುಲ್ ಗಾಂಧಿ ಮಾಡಿದಾರ? ಪ್ರಿಯಾಂಕಾ ವಡೇರಾ ಮಾಡಿದಾರ? ಇವರೆಲ್ಲ ಡೂಪ್ಲಿಕೇಟ್ ಕಾಂಗ್ರೆಸ್ ಅವರು, ಡೂಪ್ಲಿಕೇಟ್ ಗಾಂಧಿ ಹೆಸರು ಹೇಳ್ಕೊಂಡು ಬಂದಿರುವಂತವ್ರು. ಅದರಿಂದ ಕರ್ನಾಟಕದಲ್ಲಿ ಒಂದ್ ರೀತಿ ಸರ್ಕಾರ ಸತ್ತೋಗಿರೋ ಸರ್ಕಾರ, ಕಿವಿ ಕಣ್ಣು ಏನು ಇಲ್ಲದೆ ಇರುವಂತ ಸರ್ಕಾರ. ಕಾನೂನು ಇಲ್ಲಿ ಗೃಹ ಸಚಿವರು ಯಾರು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಎಲ್ಲಾ ಸಚಿವರು ಕೂಡ ಗೃಹ ಇಲಾಖೆಯಲ್ಲಿ ಕೈ ಆಡಿಸ್ತಾ ಇದ್ದಾರೆ. ಮತ್ತು ಲಂಚಾವತಾರ, ಭ್ರಷ್ಟಾಚಾರ, ಲಂಚಾವತಾರ ಅಂತೂ ಮಿತಿಮೀರಿದೆ. ಅರವತ್ತು ಪರ್ಸೆಂಟ್ ಕಮಿಷನ್ ಇಲ್ಲದೆ ಏನು ಈ ಸರ್ಕಾರದಲ್ಲಿ ಒಂದು ಫೈಲು ಮೂವ್ ಆಗಲ್ಲ. ಅರವತ್ತು ಪರ್ಸೆಂಟ್ ಕಮಿಷನ್ ಇದ್ರೆ ಈ ಸರ್ಕಾರದಲ್ಲಿ ಫೈಲ್ ಮೂವ್ ಆಗ್ತತೆ, ಇಲ್ಲ ಅಂದ್ರೆ ಇಲ್ಲ. ಆ ಪರಿಸ್ಥಿತಿ ಸರ್ಕಾರದಲ್ಲಿ ಇದೆ.